ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಇಷ್ಟ ಆಗ್ತಾ ಇದೆ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಶಂಕರಿ ರಮೇಶ್ ಅವರು ಬರೆದಿರುವಂತಹ ಬ್ರಹ್ಮಗಂಟು ಸಂಚಿಕೆ 1 ಪ್ರಾರಂಭ ಮಾಡೋಣ. ಅಪ್ಪ, ಆ ಪುಣ್ಯಾತ್ಮನನ್ನು ಮದುವೆ ಆಗೋಕ್ಕೊಪ್ಪಿರೋ ಹುಡುಗಿ ಯಾರು? ಇಲ್ಲಿಗೆ ಅವಳ ಜೀವನ ಮುಗೀತು ಅಂತಾನೇ ಲೆಕ್ಕ. ಜೀವನ ಪರ್ಯಂತ ನಗು ಅನ್ನೋದನ್ನೇ ಮರೆತು ಅವನ ಜೊತೆ ಜೀವನ ಮಾಡಬೇಕವಳು ಎಂದು ಬೇಸರದಿಂದಲೇ ಹೇಳಿದಳು. ಮದುವೆ ಹುಡುಗಿಯನ್ನು ನೆನೆದು ಮರುಕ ಮೂಡಿತ್ತು ಅವಳ ಮನಸ್ಸಿನಲ್ಲಿ. ಹೌದು ರೀ, ನನಗೂ ಹಾಗೆ ಅನ್ನಿಸ್ತಿದೆ. ಅಂಥ ಹುಡುಗನನ್ನು ಮದುವೆ ಆಗೋಕೆ ಅದು ಹೇಗೆ ಒಪ್ಕೊಂಡ್ಲವಳು ಎಂದು ಅವಳ ಅಮ್ಮ ಸಹ ಅವಳ ಜೊತೆ ಧ್ವನಿಗೂಡಿಸಿದರು. ಮಡದಿ ಕೇಳುವ ಪ್ರಶ್ನೆಯ ಬಗ್ಗೆ ಗಮನ ಕೊಡದ ರಮೇಶ್ ಅವರು ತಮ್ಮ ಮಗಳ ಮುಖವನ್ನೇ ದಿಟ್ಟಿಸಿ ಮನಸ್ಸಿನಲ್ಲೇ ಅವಳ ಬಗ್ಗೆ ಕ್ಷಮೆ ಕೇಳಿದರು. ಹಾಗೇನೂ ಆಗಲ್ಲ ಅದಿ, ಸುಮ್ಮನೆ ಕೂತ್ಕೋ ಎಂದು ಕಾರು ಓಡಿಸುತ್ತಲೇ ಮಗಳ ಮೇಲೆ ಗದರಿದರು ರಮೇಶ್. ಅಪ್ಪನಿಗಿರೋ ವಿಷಯ ಹೇಳಿದ್ರೆ ಕೋಪ ಬಂದ್ಬಿಡುತ್ತೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಮುಖ ತಿರುಗಿಸಿ ಹೊರಗೆ ನೋಡುತ್ತಾ ಸುಮ್ಮನೆ ಕುಳಿತುಕೊಂಡಳು ಅಧೀರ. ಅದಿ ಹೇಳಿದ್ರಲ್ಲಿ ಏನು ತಪ್ಪಿದೆ ಅಪ್ಪ? ಅವಳು ಇರೋದನ್ನೇ ತಾನೇ ಹೇಳ್ತಾ ಇರೋದು. ಅವನಿಗಿರುವ ಕೋಪಕ್ಕೆ, ಆ್ಯಟಿಟ್ಯೂಡ್ಗೆ ಮದುವೆ ಬೇಡ ಅಂತ ಮದುವೆ ಹುಡುಗಿ ಓಡೋಗದಿದ್ರೆ ಸಾಕು ಎಂದು ನಗುತ್ತಾ ತಂಗಿಯ ಪರವಾಗಿ ಹೇಳಿದವನಿಗೆ ಆ ಕೋಪಿಷ್ಟನನ್ನು ಮದುವೆ ಆಗುವುದು ತನ್ನ ತಂಗಿಯೇ ಎಂದು ಇನ್ನೂ ತಿಳಿದಿರಲಿಲ್ಲ. ಎಲ್ಲರ ಮಾತು ಮುಗಿಯುವ ಸಮಯಕ್ಕೆ ದೇವಸ್ಥಾನದ ಹತ್ತಿರ ಬಂದು ನಿಂತಿತ್ತು ಅವರಿರುವ ಕಾರು. ಎಲ್ಲಿ ನೋಡಿದರೂ ಹಚ್ಚ ಹಸಿರಿನಿಂದ ಕೂಡಿರುವ ಮರ ಗಿಡಗಳು, ತಂಪಾಗಿ ಬೀಸುವ ಗಾಳಿ, ಹಕ್ಕಿಗಳ ಕಲರವ. ಒಮ್ಮೆ ಇಲ್ಲಿಗೆ ಬಂದರೆ ಮತ್ತೆ ತಿರುಗಿ ಹೋಗುವ ಮನಸ್ಸೇ ಬರುವುದಿಲ್ಲ. ಅಷ್ಟು ಸುಂದರವಾದ ಪ್ರಕೃತಿಯ ಮಡಿಲಿನಲ್ಲಿ ಇರುವಂತಹ ದೇವಸ್ಥಾನವದು. ಮನಸ್ಸಿಗೆ ನೆಮ್ಮದಿ ನೀಡುವ ಸ್ಥಳವದು. ಸೀತಾರಾಮನ ದೇವಸ್ಥಾನದ ಒಳಗೆ ಬರುತ್ತಿದ್ದ ಹಾಗೆ ಪ್ರತಿದಿನ ಶಾಂತವಾಗಿ ಇರುವ ವಾತಾವರಣ ಇಂದು ಅಲ್ಲಲ್ಲಿ ಪಿಸುಪಿಸು ಮಾತುಗಳು ಕೇಳಿಬರುತ್ತಿತ್ತು.
ಶಾಂತವಾಗಿರುವ ವಾತಾವರಣ ಇಂದು ಬೇರೆಯದ್ದೇ ರೀತಿ ಕಾಣಿಸುತ್ತಿತ್ತು. ಅದೆಲ್ಲವನ್ನೂ ನೋಡಿದವಳಿಗೆ ಮನದಲ್ಲಿ ಅರಿಯದ ಭಯ ಆವರಿಸಿತು. ಎಂದೂ ಇಲ್ಲದ ಚಡಪಡಿಕೆ ಇಂದು ಆಗುತ್ತಿತ್ತು ಅವಳಿಗೆ. ಯಾಕೀಗನ್ನಿಸ್ತಿದೆ ನನಗೆ ಎಂದು ತನ್ನಲ್ಲೇ ಹೇಳಿಕೊಂಡವಳು ಅದನ್ನು ಹೊರಗೆ ತೋರಿಸಿಕೊಳ್ಳದೆ, ಅಣ್ಣ ಏನೋ ಇದು, ಎಲ್ಲರೂ ಕೂಡ ಯಾಕೆ ಸೀರಿಯಸ್ ಆಗಿ ಏನೇನೋ ಮಾತಾಡ್ತಾ ಇದ್ದಾರಲ್ಲ, ನೀನು ಹೇಳಿದಾಗೆ ಮದುವೆ ಹುಡುಗಿ ಓಡೋದ್ಲಾ ಹೇಗೆ ಎಂದು ಅಪ್ಪನ ಕಿವಿಗೆ ಬಿದ್ದರೆ ಎಲ್ಲಿ ಬೈಯುವರೋ ಎನ್ನುವ ಭಯಕ್ಕೆ ಮೆಲುಧ್ವನಿಯಲ್ಲಿಯೇ ಕೇಳಿದಳು ಅಧೀರ. ಅಷ್ಟರಲ್ಲೇ ಅವಳ ಜೀವದ ಗೆಳತಿ ಭರಣಿ ಇವರಿರುವಲ್ಲಿಗೆ ಬಂದ ಕೂಡಲೇ ಅವಳ ಜೊತೆ ಮಾತಾಡಿಕೊಂಡು ಕುಳಿತಳು. ಇತ್ತ ಕಡೆ ವರನ ರೂಮಿನಲ್ಲಿ ತನ್ನ ಅಪ್ಪನ ಮೇಲೆ ಸಿಡುಕುತ್ತಿದ್ದನವನು. ಅಪ್ಪ, ನಿಮ್ಗೆ ಎಷ್ಟು ಸಾರಿ ಹೇಳಲಿ ನನಗೆ ಮದುವೆ ಬೇಡ ಅಂತ. ಅಮ್ಮನ ಆರೋಗ್ಯವನ್ನು ಮುಂದೆ ಇಟ್ಕೊಂಡು ಎಲ್ಲ ತಯಾರಿ ನಡೆಸಿದ್ರಿ. ನಿಮ್ಗಿಷ್ಟ ಬಂದ ಹುಡುಗಿ ನೋಡಿ ಮದುವೆ ಆಗು ಅಂದ್ರಿ. ಆದರೂ ನಾನು ಅವಳ ಬಗ್ಗೆ ಕೇಳಲಿಲ್ಲ. ಕೊನೆ ಪಕ್ಷ ಆ ಹುಡುಗಿ ಮುಖ ಸಹ ನೋಡದೆ ಮದುವೆಗೆ ಒಪ್ಪಿಗೆ ಕೊಟ್ಟೆ. ಆದರೆ ಈಗ ಏನು ಹೇಳದೆ ಕೇಳದೆ ಮದುವೆ ಬೇಡ ಅಂತ ಓಡೋಗಿದ್ದಾಳೆ. ಇದಕ್ಕೆ ಯಾರೊಣೆ? ಈ ಮದುವೆ ನಡೆಯಲ್ಲ, ಹುಡುಗಿ ಓಡೋಗಿದ್ದಾಳೆ ಅಂತ ಎಲ್ರಿಗೂ ಗೊತ್ತಾದರೆ ನಮ್ಮ ಮರ್ಯಾದೆ ಏನಾಗಬೇಡ. ನನ್ನ ಮದುವೆಲಿ ಈ ರೀತಿ ಒಂದು ಅನಾಹುತ ಆಗಿದೆ ಅಂತ ಅಮ್ಮನಿಗೆ ತಿಳಿದ್ರೆ ಅವ್ರ ಜೀವಕ್ಕೆ ಅಪಾಯ ಅನ್ನೋದು ಮರ್ತಿದ್ರೆ ಪುನಃ ನೆನಪು ಮಾಡ್ಕೊಳ್ಳಿ ಎಂದು ಒಂದೇ ಸಮನೆ ತನ್ನ ತಂದೆ ಶಿವಯ್ಯ ಅವರ ಜೊತೆಯಲ್ಲಿ ಕೋಪದ ಮುಖವನ್ನು ಹೊತ್ತು ಕೂಗಾಡುತ್ತಿದ್ದ ಮೃತ್ಯುಂಜಯ. ಆದರೆ ಮನಸ್ಸಲ್ಲೇ ಅವಳು ಓಡಿ ಹೋಗಿ ಒಳ್ಳೆ ಕೆಲಸವನ್ನೇ ಮಾಡಿದಳು. ಅಮ್ಮನಿಗೆ ಏನಾದರೊಂದು ಹೇಳಿ ಒಪ್ಪಿಸಬೇಕು ಎಂದು ಯೋಚಿಸುತ್ತಿದ್ದ. ಅಮ್ಮನ ಬಗ್ಗೆ ನೀನು ಯೋಚನೆ ಮಾಡೋದು ಬೇಡ. ನಮ್ಮ ಕಂಪನಿಯಲ್ಲೇ ಕೆಲಸ ಮಾಡುವ ರಮೇಶ್ ಮಗಳನ್ನು ನಿನ್ನ ಜೊತೆಯಲ್ಲೇ ಮದುವೆ ಮಾಡಿಸೋಕೆ ಒಪ್ಸಿದ್ದೀನಿ. ಅವನ ಮಗಳ ಹತ್ತಿರ ಮಾತಾಡಿ ಹೇಳ್ತೀನಿ ಎಂದಿದ್ದ. ನೀನು ಸ್ವಲ್ಪ ಸಮಾಧಾನ ಮಾಡ್ಕೊ, ಮದುವೆ ನಡೆದೇ ನಡೆಯುತ್ತೆ ಎಂದು ಶಾಂತವಾಗಿಯೇ ಹೇಳಿದರು ಶಿವಯ್ಯ. ಅವನ ಕೋಪದ ಬಗ್ಗೆ ಅರಿವಿದ್ದರಿಂದ ಕೋಪದಲ್ಲಿ ಎಲ್ಲಿ ಮದುವೆ ಬೇಡ ಎಂದು ಎದ್ದು ಹೋಗಿಬಿಡುವನು ಎಂದುಕೊಂಡು ಸಮಾಧಾನದಿಂದಲೇ ಹೇಳಿದ್ದರು. ಮದುವೆ ನಿಲ್ಲೋದಿಲ್ಲ ಎನ್ನುವ ಅಪ್ಪನ ಮಾತು ಕೇಳಿ ಬುಸುಗುಡುತ್ತಾ ಗೋಡೆಗೆ ಒರಗಿ ಕಣ್ಣು ಮುಚ್ಚಿ ಕುಳಿತ, ಕೋಪವನ್ನು ನಿಯಂತ್ರಿಸಿಕೊಳ್ಳುವ ಸಲುವಾಗಿ. ಛೆ, ಇವಳು ಯಾರು ನನ್ನ ಮದುವೆ ಆಗೋಕೆ ಎಂದು ಸಿಡಿಮಿಡಿಗೊಳ್ಳುತ್ತಲೇ ಕುಳಿತ.
ಶಿವಯ್ಯ ಹಾಗೂ ಪಾರ್ವತಮ್ಮನವರಿಗೆ ಇಬ್ಬರು ಗಂಡು ಮಕ್ಕಳು. ಮೊದಲನೆಯವನು ಸೂರ್ಯ, ಎರಡನೆಯವನೇ ಈ ಮೃತ್ಯುಂಜಯ. ಹೆಸರಿಗೆ ತಕ್ಕಂತೆ ಸ್ವಭಾವದ ಹುಡುಗ. ಸ್ನೇಹಿತರಿಗೆ ಜಯ ತರಿಸಿಕೊಡುವವನು, ಎದುರಾಳಿಗೆ ಮೃತ್ಯು ಭಯವನ್ನು ತೋರಿಸುವವನು. ತನ್ನ ಅತ್ತಿಗೆ ಮಾಡಿದ ತಪ್ಪಿಗೆ ಎಲ್ಲ ಹುಡುಗಿಯರು ಕೆಟ್ಟವರು ಎನ್ನುವ ಭಾವನೆಯಲ್ಲಿಯೇ ಬೆಳೆದ ಹುಡುಗನಿವನು. ತನ್ನ ಮೊದಲ ಮಗನ ಸಾವಿನ ವಿಷಯದಿಂದ ಆಘಾತಕ್ಕೊಳಗಾದ ಅವನ ತಾಯಿ ಅಂದಿನಿಂದ ಹಾಸಿಗೆ ಹಿಡಿದಿದ್ದರು. ಹಾಗಾಗಿ ಅವನ ಅಮ್ಮನಿಗೋಸ್ಕರ ಮದುವೆ ಆಗುವುದಕ್ಕೆ ಇಷ್ಟವಿಲ್ಲದಿದ್ದರೂ ಒಪ್ಪಿಗೆ ಕೊಟ್ಟಿದ್ದ. ಅದಿ, ಏನೇ ಇದು, ಯಾಕೆ ಇಂಥ ನಿರ್ಧಾರ ತಗೊಂಡೆ? ಮದುವೆಗೆ ಅಂತ ಬಂದವಳು ಈಗ ನೀನೇ ಮದುವೆ ಹೆಣ್ಣಾಗೋಕೆ ರೆಡಿಯಾಗಿದ್ದೀಯಲ್ಲ. ಹಸೆಮಣೆ ಮೇಲೆ ಕೂರೋಕ್ಕೂ ಮುಂಚೆ ಇನ್ನೊಮ್ಮೆ ಯೋಚಿಸು ಅದಿ. ಮೊದಲೇ ಕೋಪಿಷ್ಟ ಅಟ್ಮಾರಿ ಕಣೆ, ಅವನಿಗೆ ಹುಡ್ಗೀರಂದರೆ ಆಗೋದಿಲ್ಲ. ಅವನ ಬಗ್ಗೆ ನಾನು ಹೇಳೋದೇ ಬೇಡ, ನನಗಿಂತ ನಿನಗೆ ಚೆನ್ನಾಗಿ ಗೊತ್ತು. ತಪ್ಪೇ ಮಾಡದೆ ನಿನ್ನ ಕೆನ್ನೆಗೆ ಹೊಡೆದೋದವನ ಜೊತೆ ಮದುವೆ ಆಗ್ತೀಯಾ ಎಂದು ಹೇಳುವುದರ ಮೂಲಕ ಅಧೀರನ ಮನಸ್ಸು ಬದಲಾಯಿಸುವ ಪ್ರಯತ್ನ ಮಾಡುತ್ತಿದ್ದಳು ಭರಣಿ. ಅಧೀರ ಹಾಗೂ ಭರಣಿ ಇಬ್ಬರು ಪ್ರಾಣ ಸ್ನೇಹಿತೆಯರು, ಒಂದೇ ಆಶ್ರಮದಲ್ಲಿ ಕೆಲಸ ಮಾಡುವವರು. ಅವಳ ಮಾತು ಕೇಳಿದ ಅಧೀರ, ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ, ಏನು ನಡಿಬೇಕೋ ಅದು ನಡೆದೇ ನಡೆಯುತ್ತೆ. ಹೋಗಿ ಮದುವೆ ಕೆಲಸಗಳಿಗೆ ಅಪ್ಪ ಅಮ್ಮನಿಗೆ ಸಹಾಯ ಮಾಡು ಎಂದು ನಿರ್ಭಾವುಕ ಮುಖದಿಂದಲೇ ಹೇಳಿ ಅವಳನ್ನು ಅಲ್ಲಿಂದ ಕಳಿಸಿದ ಬಳಿಕ ಒಮ್ಮೆ ದೀರ್ಘವಾಗಿ ಉಸಿರು ಎಳೆದುಕೊಂಡು ಕಣ್ಣು ಮುಚ್ಚಿದವಳು ಏನೊಂದು ಯೋಚಿಸದಂತೆ ಮದುವೆಗೆ ಎಂದು ಕೊಟ್ಟಿದ್ದ ಸೀರೆ, ಒಡವೆ, ಹಸಿರು ಬಳೆ ಎತ್ತಿಕೊಂಡು ತಯಾರಾಗಿ ಮದುಮಗಳ ಅಲಂಕಾರದಲ್ಲಿ ಅಪ್ಪ ಅಮ್ಮನ ಮುಂದೆ ನಿಂತಳು. ನಾನವರನ್ನು ಮದುವೆ ಆಗೋಕೆ ತಯಾರಿದ್ದೀನಿ ಅಪ್ಪ, ನೀವು ಮತ್ತು ಶಿವಯ್ಯ ಅಂಕಲ್ ಹೇಳಿದ ಮಾತಿಗೆ ನನಗೆ ಒಪ್ಪಿಗೆ ಇದೆ ಎಂದವಳು ಇನ್ನೂ ತನ್ನ ಕಡೆ ಆತಂಕದ ಮುಖಭಾವದಲ್ಲಿ ನೋಡುತ್ತಿದ್ದ ತನ್ನ ಅಮ್ಮನ ಕೈ ಹಿಡಿದುಕೊಂಡು, ಅಮ್ಮ ಭಯಪಡಬೇಡ, ಅವರು ಕೋಪಿಷ್ಟ ಹಠಮಾರಿ ಇರ್ಬೋದು, ಆದರೆ ಕೆಟ್ಟ ಮನುಷ್ಯ ಅಲ್ಲ, ಅವರಲ್ಲೂ ಒಳ್ಳೆ ಮನಸ್ಸು ಇರುತ್ತೆ. ಅವ್ರ ಜೊತೆ ಹೊಂದಿಕೊಳ್ಳಲು ಸ್ವಲ್ಪ ದಿನವಷ್ಟೇ ಕಷ್ಟ ಎನಿಸ್ಬೋದು ನನಗೆ, ಆಮೇಲೆ ಎಲ್ಲ ಸರಿಯಾಗುತ್ತೆ, ಚಿಂತೆ ಮಾಡಬೇಡ. ತನಗೆ ಆಗುತ್ತಿರುವ ದುಃಖವನ್ನು ತನ್ನಲ್ಲೇ ಮರೆಮಾಚಿ ಕಣ್ಣೀರು ತಡೆ ಹಿಡಿದುಕೊಂಡು ತನ್ನ ಅಮ್ಮನಿಗೆ ಧೈರ್ಯ ತುಂಬಿದಳು ಅಧೀರ. ತದನಂತರ, ಹೋಗಿ ಅಪ್ಪ, ಅಂಕಲ್ಗೆ ಹೇಳ್ಬನ್ನಿ, ನನಗೆ ಮದುವೆಗೆ ಒಪ್ಪಿಗೆ ಇದೆ ಎಂದಳು. ರಮೇಶ್ ಹಾಗೂ ಶ್ಯಾಮಲಾ ಅವರ ಮುದ್ದಿನ ಮಗಳೇ ಅಧೀರ.
ಅದಿ ಬೇಡ ಕಣೆ, ಅವ್ರು ನಿನಗೆ ಸರಿಯಾದ ಜೋಡಿಯಲ್ಲ, ಈಗಲೂ ಕಾಲ ಮಿಂಚಿಲ್ಲ, ಅಪ್ಪನನ್ನು ನಾನು ಒಪ್ಪಿಸ್ತೀನಿ, ನೀನು ಒಂದ್ಸಾರಿ ಈ ಮದುವೆ ಬೇಡ ಅನ್ನೋ ಸಾಕು, ಮುಂದೆ ಅದೇನಾದರೂ ನಾನು ನೋಡ್ಕೊತೀನಿ ಎಂದು ಭರವಸೆ ಕೊಡುವಂತೆ ಹೇಳಿದನು ಅವಳ ಅಣ್ಣ ಆದಿತ್ಯ. ಆದರೆ ಅವನು ಅಷ್ಟು ಹೇಳಿದರೂ ಅವಳ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಅಪ್ಪನ ಮಾತಿಗೆ ಕಟ್ಟು ಬಿದ್ದು ಇಷ್ಟ ಇಲ್ಲದ ಮದುವೆ ಆಗೋಕೆ ಸಿದ್ಧವಾಗಿದ್ದಳು ಹುಡುಗಿ. ಅಷ್ಟು ಸುಂದರವಾದ ವಾತಾವರಣದಲ್ಲಿ ಬೆವತು ಹೋಗಿದ್ದಳು. ಹಣೆಯಲ್ಲಿ ಬೆವರಿನ ಹನಿಗಳು ಸಾಲಾಗಿ ನಿಂತಿವೆ. ಆದರೂ ಅವುಗಳನ್ನು ಒರೆಸಿಕೊಳ್ಳುವ ಗೋಜಿಗೆ ಹೋಗದೆ ಶಾಸ್ತ್ರಗಳ ಕಡೆ ಗಮನ ಹರಿಸಿದಳು. ಅಸಮಣೆಯ ಮೇಲೆ ಕುಳಿತಿರುವ ಹುಡುಗಿ ಅಪ್ಪನ ಓನರ್ ಮಗನ ಮದುವೆಗೆ ಬಂದು ಅಚಾನಕ್ಕಾಗಿ ತಾನೇ ಮದುವೆ ಆಗುವ ಮದುಮಗಳಾಗಿರುವುದು ವಿಧಿಯ ಸಂಚೋ ಅಥವಾ ಇವರ ಅರಿಯದ ಸಂಬಂಧ ಬಿಡಿಸಲಾಗದ ಅನುಬಂಧದಲ್ಲಿ ಬಂದಿ ಮಾಡುವ ಹೊಂಚೋ ತಿಳಿಯದಾಗಿತ್ತು. ಪಕ್ಕದಲ್ಲಿ ಕುಳಿತಿರುವ ಮೃತ್ಯುಂಜಯನನ್ನು ತಲೆ ಎತ್ತಿ ನೋಡಲಿಲ್ಲ. ಮದುವೆಗೆ ಬರುವ ಮುಂಚೆ ತನ್ನ ಅಪ್ಪ ಅಮ್ಮನ ಹತ್ತಿರ ಹೇಳಿದ ಮಾತುಗಳನ್ನು ಮೆಲುಕು ಹಾಕುತ್ತಾ ಬರುತ್ತಿದ್ದ ಕಣ್ಣೀರು ತೊಡೆಯುತ್ತಾ ಶಾಸ್ತ್ರಗಳ ಕಡೆ ಗಮನ ಕೊಟ್ಟಿದ್ದಳು. ಶಾಸ್ತ್ರ ಮಾಡುತ್ತಿದ್ದವಳ ಕೈ ನಡುಗುತ್ತಾ ಇರುವುದನ್ನು ಓರೆಗಣ್ಣಿನಲ್ಲಿ ಗಮನಿಸಿದರೂ ಗಮನಿಸದ ಹಾಗೆ ಕುಳಿತಿದ್ದ ಮೃತ್ಯುಂಜಯ. ನನ್ನ ನೇರವಾಗಿ ನೋಡದೆ ಬರೀ ನನ್ನ ಬಗ್ಗೆ ಕೇಳೇ ಇಷ್ಟು ಭಯ ಪಡುವವಳು ಹೇಗೆ ಒಪ್ಕೊಂಡ್ಲು ನನ್ನ ಮದುವೆ ಆಗೋಕೆ? ಎಷ್ಟು ಧೈರ್ಯ ಇರಬೇಕು ಇವಳಿಗೆ. ಖುಷಿಯಾಗಿ ನನ್ನ ಜೊತೆಯಲ್ಲಿ ಸಂಸಾರ ಮಾಡುವ ನಿನ್ನ ಕನಸನ್ನು ನುಚ್ಚುನೂರು ಮಾಡದೆ ಬಿಡೋನಲ್ಲ ನಾನು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ಹಲ್ಲು ಕಡಿಯುತ್ತಿದ್ದ ಕೋಪದಲ್ಲಿ. ಅರ್ಚಕರು ಅವನನ್ನು ಎಚ್ಚರಿಸಿದಾಗಲೇ ವಾಸ್ತವಕ್ಕೆ ಬಂದವನು ಅದೇ ಕೋಪವೊತ್ತು ಅವರ ಕಡೆ ನೋಡಿದ ಏನು ಎನ್ನುವ ರೀತಿಯಲ್ಲೇ. ಆಮೇಲೆ ನೀನು ಯೋಚ್ಸಪ್ಪ, ಈಗ ಮುಹೂರ್ತ ಮುಗಿಯೋಕ್ಕೂ ಮೊದಲೇ ಮಾಂಗಲ್ಯ ಕಟ್ಟು ಎಂದು ಅವನ ಕೈಗೆ ತಾಳಿಯನ್ನು ಕೊಟ್ಟರು. ತಾಳಿಯನ್ನು ಕೈಯಲ್ಲಿ ಹಿಡಿದುಕೊಂಡ ಕೂಡಲೇ ಸಣ್ಣದಾಗಿ ಅವನ ಕೈ ನಡುಗಿತು. ತನ್ನಮ್ಮನ ಕಡೆ ಅಸಹಾಯಕ ನೋಟ ಬೀರಿ ಇಷ್ಟು ಕಾಲ ಕಣ್ಣಿಗೆ ಕಾಣದೆ ಮನಸ್ಸಿನಲ್ಲೇ ಇರುವ ಹುಡುಗಿಯನ್ನು ನೆನೆಯುತ್ತಾ ಅವಳಿಗೆ ಮನಸ್ಸಿನಲ್ಲಿಯೇ ಕ್ಷಮೆಯಾಚಿಸಿ ಅಧೀರಾಳಿಗೆ ಮೂರು ಗಂಟು ಕಟ್ಟುವ ಸಮಯಕ್ಕೆ ಸರಿಯಾಗಿ ಅವಳ ಕಣ್ಣ ಹನಿ ಅವನ ಅಂಗೈ ಮೇಲೆ ಪಟಪಟನೆ ಉದುರಿದವು. ಅವಳ ಕಣ್ಣೀರು ನೋಡಿನೂ ಅವನಿಗೆ ಏನೂ ಅನ್ನಿಸಲಿಲ್ಲ. ಶಾಸ್ತ್ರಿಗಳು ಹೇಳಿದ ಹಾಗೆ ಮೂರು ಗಂಟು ಬಿಗಿದು ಕುಳಿತನು. ಎಲ್ಲ ಶಾಸ್ತ್ರಗಳು ಮುಗಿದ ತಕ್ಷಣ ಮೃತ್ಯುಂಜಯ ಹೋಗೋದಕ್ಕೆ ಅವಸರ ಮಾಡಿದ.
ಮೊದಲಿನಿಂದಲೂ ಯಾರಿಗೂ ಅವನ ಎದುರಲ್ಲಿ ನಿಂತುಕೊಂಡು ಮಾತಾಡುವ ಧೈರ್ಯವಿರಲಿಲ್ಲ. ಹಾಗಾಗಿ ಅವನನ್ನು ತಡೆಯದೆ ಮನೆಯವರೆಲ್ಲ ಸುಮ್ಮನಾದರು. ನಂತರ ಶಿವಯ್ಯನವರು ಕಣ್ಣಿನಲ್ಲೇ ರಮೇಶ್ ಅವರಿಗೆ ಧನ್ಯವಾದ ಅರ್ಪಿಸಿದರು, ತಮ್ಮ ಮನೆ ಮನೆತನದ ಗೌರವ ಪ್ರತಿಷ್ಠೆಯನ್ನು ಕಾಪಾಡಿದ್ದಕ್ಕಾಗಿ. ಅಧೀರ ತನ್ನ ನೋವನ್ನು ಮರೆಮಾಚಿ ಅಮ್ಮನಿಗೆ ಅಣ್ಣನಿಗೆ ಸಮಾಧಾನ ಮಾಡಿದವಳು ಭರಣಿಗೆ ಆಶ್ರಮದಲ್ಲಿ ಇರುವ ವ್ಯಕ್ತಿಯನ್ನು ತುಂಬ ಜೋಪಾನವಾಗಿ ನೋಡಿಕೊಳ್ಳುವುದಕ್ಕೆ ಹೇಳಿದವಳು, ನಾನು ಮದುವೆ ಆಗಿದ್ದ ವಿಷಯನ ಅಪ್ಪಾಜಿಗೆ ತಿಳಿಸ್ಬಿಡು ಭರಣಿ, ನಾನು ಮತ್ತೆ ಆಶ್ರಮಕ್ಕೆ ಬಂದಾಗ ಅವ್ರ ಜೊತೆ ಮಾತಾಡ್ತೀನಿ ಎಂದು ತಿಳಿಸಿ ಹೊರಡುವ ಸಮಯಕ್ಕೆ ತನ್ನ ತಂದೆಯ ಕಡೆ ನೋಡಿದಳು. ಅವರು ಕಣ್ಣಿನಲ್ಲೇ ಕ್ಷಮೆಯಾಚಿಸಿದರು. ಅವರನ್ನು ಬಿಗಿಯಾಗಿ ಅಪ್ಪಿಕೊಂಡು, ನಿಮ್ಮ ಮಾತು ಉಳಿಸ್ಕೊಳ್ಳುವೆ ಅಪ್ಪ, ನನ್ನ ಬಗ್ಗೆ ಭಯ ಪಡಬೇಡಿ, ಅಮ್ಮನನ್ನು ಸಮಾಧಾನ ಮಾಡಿ ಎಂದು ಹೇಳಿ ಹೊರಟೇ ಬಿಟ್ಟಳು. ಎಲ್ಲರ ಪಯಣ ಬೆಂಗಳೂರಿನ ಕಡೆಗೆ ಸಾಗಿತ್ತು. ಕಾರಿನಲ್ಲಿ ಇಬ್ಬರಲ್ಲೂ ಮೌನ. ಒಬ್ಬರ ಮುಖವನ್ನು ಒಬ್ಬರು ನೋಡದೆ ತಿರುಗಿ ಕುಳಿತುಕೊಂಡಿದ್ದರು. ಸಂಜೆಯ ವೇಳೆಗೆ ಮನೆಗೆ ತಲುಪಿದರು ನವ ಜೋಡಿಗಳು. ಮಗನ ಮದುವೆ ನೋಡಿದ ಖುಷಿಗೆ ಅರಿಯದೇ ಇರುವಂತಹ ನೆಮ್ಮದಿ ದೊರಕಿತ್ತು ಪಾರ್ವತಮ್ಮನವರಿಗೆ. ಕೈಯ ಸನ್ನೆಯಲ್ಲಿಯೇ ಅವರಿಬ್ಬರನ್ನು ಹತ್ತಿರ ಕರೆದು ಸಂತೋಷವಾಗಿ ಬಾಳಿ ಎಂದು ಆಶೀರ್ವಾದ ಮಾಡಿದರು. ಶಿವಯ್ಯ ಪಾರ್ವತಮ್ಮ ಅವರಿಗೆ ವಿಶ್ರಾಂತಿ ಮಾಡಿಸುವುದಕ್ಕೆ ತಮ್ಮ ಕೋಣೆಗೆ ಕರೆದುಕೊಂಡು ಹೋದರು. ಮೃತ್ಯುಂಜಯ ಏನೂ ಮಾತಾಡದೆ ತನ್ನ ಕೋಣೆಗೆ ಹೊರಟು ಬಿಟ್ಟನು. ಅವಳನ್ನು ಮನೆಯ ಮಧ್ಯದಲ್ಲಿ ಹಾಗೆ ಬಿಟ್ಟು ತಾನೀಗ ಎಲ್ಲಿಗೆ ಹೋಗುವುದು ಎನ್ನುವುದು ತಿಳಿಯದೆ ಅಲ್ಲೇ ನಿಂತಿರುವವಳನ್ನು ನೋಡಿದ ಮನೆಯ ಕೆಲಸದಾಕೆ, ಅಮ್ಮ ಅಧೀರ ಎಂದು ಕರೆದದ್ದನ್ನು ಕೇಳಿ ಅವರ ಕಡೆ ಆಶ್ಚರ್ಯದಿಂದ ತಿರುಗಿ ನೋಡಿದಳು. 40 ಅಥವಾ 45 ವರ್ಷ ಆಸುಪಾಸಿನ ಮಹಿಳೆಯವರು. ಇವರಿಗೆ ನನ್ನ ಹೆಸರು ಹೇಳ್ದೆ ಹೇಗೆ ಗೊತ್ತಾಯಿತು ಎಂದುಕೊಂಡು, ನಿಮಗೆ ನಾನು ಯಾರು ಅನ್ನೋದು ಗೊತ್ತಾ ಅಮ್ಮ ಕೇಳಿದಳು. ಅವಳ ಮಾತಿಗೆ ನಗುತ್ತಾ, ನಿನ್ನ ಬಗ್ಗೆ ಶಿವಯ್ಯ ಹೇಳಿದರು, ನೋಡೋದಕ್ಕೆ ಮಹಾಲಕ್ಷ್ಮಿ ಥರ ಇದ್ದೀಯಮ್ಮ ಎಂದು ತಮ್ಮ ಕೈಯಿಂದ ದೃಷ್ಟಿ ತೆಗೆದರು. ನೋಡು ಮಗಳೇ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೋ. ಅವನಿಗೆ ಸ್ವಲ್ಪ ಕೋಪ ಜಾಸ್ತಿ ಅನ್ನೋದು ಬಿಟ್ಟರೆ ಒಳ್ಳೆ ಹುಡುಗನೇ ಅವನು. ನೀನೇ ಸ್ವಲ್ಪ ಹೊಂದ್ಕೊಂಡು ಹೋಗೋ ಪ್ರಯತ್ನ ಮಾಡು ಮಗಳೇ, ಎಲ್ಲ ಒಳ್ಳೇದಾಗುತ್ತೆ ಎಂದು ಹೇಳುತ್ತಾ ತಮ್ಮ ಕೋಣೆಗೆ ಕರೆದುಕೊಂಡು ಹೋದರು. ಫ್ರೆಶ್ ಆಗು ಕಂದ ಎಂದು ಹೇಳಿ ಮರಳಿ ಅಡುಗೆ ಮನೆಗೆ ಹೋಗುತ್ತಿದ್ದವರನ್ನು ತಡೆದವಳು, ನನ್ನ ಬಟ್ಟೆಗಳು ಯಾವುದನ್ನು ತಗೊಂಡು ಬಂದಿಲ್ಲ ನಾನು ಎಂದು ಅವಳು ಹೇಳಿ ಮುಗಿಸುವ ವೇಳೆಗೆ ಭಾಗ್ಯಮ್ಮ ಎಂದು ಕರೆಯುತ್ತಾ ಡ್ರೈವರ್ ಅಲ್ಲಿಗೆ ಬಂದಿದ್ದ.
ಚಿಕ್ಕಮ್ಮನವರ ಬಟ್ಟೆ ಬ್ಯಾಗ್ನ ಶಿವಯ್ಯ ಅವರು ಇಲ್ಲಿ ಕೊಡೋಕೆ ಹೇಳಿದ್ರು ಎನ್ನುತ್ತಾ ಅವರ ಮುಂದೆ ಇಟ್ಟು ಹೊರಟು ಹೋದನು. ಅಧೀರಾಳಿಗೆ ಎಲ್ಲವೂ ಅಯೋಮಯ. ಏನಿದು, ನಾನೀ ಮನೆಗೆ ಸೊಸೆಯಾಗಿ ಬರೋದು ಕೊನೆ ಗಳಿಗೆಯಲ್ಲಿ ಡಿಸೈಡ್ ಆಗಿತ್ತು. ಹೀಗಿರುವಾಗ ನನ್ನ ಲಗೇಜ್ ಮೊದಲೇ ಪ್ಯಾಕ್ ಆಗಿರೋದಕ್ಕೆ ಹೇಗೆ ಸಾಧ್ಯ? ಇದನ್ನೆಲ್ಲ ಮುಂಚಿತವಾಗಿಯೇ ಯೋಚಿಸಿ ಮಾಡಿರುವ ನಿರ್ಧಾರನ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ ಎಂದೆಲ್ಲ ಯೋಚಿಸುತ್ತಿದ್ದವಳಿಗೆ ತಲೆನೋವು ಬಂದಿತ್ತು. ನಂತರ ಆ ವಿಷಯವನ್ನು ಅಲ್ಲಿಗೆ ಬಿಟ್ಟು ಡ್ರೈವರ್ ಆ ಮಹಿಳೆಯನ್ನು ಭಾಗ್ಯಮ್ಮ ಎನ್ನುವ ಹೆಸರಿನಿಂದ ಕರೆದಿದ್ದನ್ನು ಕೇಳಿ ಇವರ ಹೆಸರು ಇದೇ ಇರಬೇಕು ಎಂದುಕೊಂಡು ಭಾಗ್ಯಮ್ಮ ಎಂದು ಕರೆಯುತ್ತಾ ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದಳು ಅಧೀರ. ಮುಂದುವರಿಯುವುದು. ಮೊದಲನೇ ಸಂಚಿಕೆ ಹೇಗಿತ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.